ಈ ಕಡೆ ನೋಡ್ತಾ ಇದ್ರೆ ಈ ಕಡೆ ಅದ್ ಮೇಲ್ಗಡೆ ಒಂದು ಎಕ್ಸಾಸ್ಟ್ ಫ್ಯಾನ್ ಹಾಕಿದ್ದಾರೆ. ಅಂದರೆ ಇಲ್ಲಿ ಏನೇನು ಫುಡ್ ಪ್ರಿಪೇರ್ ಮಾಡೋಕ್ರೆ ಸ್ಟೀಮ್ ಕ್ರಿಯೇಟ್ ಆಗುತ್ತೆ. ಆ ಸ್ಟೀಮ್ ಎಲ್ಲ ಆ ಒಂದು ಎಕ್ಸಾಸ್ಟ್ ಮುಖಾಂತರ ಹೋಗುತ್ತೆ. ಸೊ ನೀವೇನಾದ್ರು ನೋಡ್ತಿದ್ರೆ ಕ್ಲೀನ್ ಆ್ಯಂಡ್ ಹೈಜಿನಿಕ್ ಆಗಿರೋ idli ಅಲ್ಲೇ ಪ್ರಿಪೇರ್ ಆಗೋದು. ಸೊ ಇದು ಬಂದ್ಬಿಟ್ಟು ನಾದಬ್ರಹ್ಮ ಅವ್ರದ್ದೇ ಒಂದು ಕಾಫಿ ಇದೆ. ನಾ ಹೊರಗಡೆ ನಿಮಗೆ ತೋರಿಸ್ತೀನಿ, ಅಂದರೆ ಯಾವ ರೀತಿ ಇದೆ, ಅಂದರೆ ಅವ್ರ ಮೆನ್ಯೂ ಯಾವ ರೀತಿ ಇದೆ, ಆಮೇಲೆ ಇಲ್ಲಿ ಯಾವ್ಯಾವ ಥರ idli ಸಿಗುತ್ತೆ ಅಂತ ಹೇಳ್ಬಿಟ್ಟು. ನಮಗೆ ಮೇನ್ ಅಫೋರ್ಡಬಲ್ ಪ್ರೈಸಸ್ ಆಗಿರೋದು 10 ರುಪೀಸ್ idli. ಇಲ್ಲಿ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ಗೆ, ಆಮೇಲೆ ಯಾರ್ಯಾರು ಆಫೀಸ್ಗೆ ಹೋಗ್ತಾರೆ ಅವ್ರಿಗೆಲ್ಲ ತುಂಬ ಅಫೋರ್ಡಬಲ್ ಆಗಿದೆ. ಸೊ ಈ ಒಂದು ನಾದಬ್ರಹ್ಮ ಇಡ್ಲಿ ನಿಮಗೆಲ್ಲ ಹಿಡಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಈ ಒಂದು ಸ್ಟಾರ್ಟ್ ಆಗಿ ಬರೀ 1 ಅವರ್ ಆಗಿದೆ. 1 ಅವರಲ್ಲಿ ಅರೌಂಡ್ 1000 plus plates sale ಆಗಿದೆ. ಸೊ ಇಲ್ಲೇ ನೀವು ತಿಳ್ಕೊಬೋದು ನಾದಬ್ರಹ್ಮ ಇಡ್ಲಿ ಅವ್ರದ್ದು ಒಂದು ಇದು ರೇಟಿಂಗ್ ಯಾವ ರೀತಿ ಇದೆ, ಆಮೇಲೆ ಟೇಸ್ಟ್ ಯಾವ ರೀತಿ ಇದೆ ಅಂತ.
ಫೈರ್ ಬ್ರ್ಯಾಂಡ್ ತರ ಇಲ್ವಾ? ಸೂಪರ್.
ಸ್ನೇಹಿತರೆ ನಮಸ್ಕಾರ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಸ್ನೇಹಿತರೆ, ಇವತ್ತೊಂದು ನಾನು ನಮ್ಮ ವಿಜಯಪುರದಲ್ಲಿರುವಂಥ ಒಂದು ವಿಶಾಲ್ ಮೆಗಾ ಮಾರ್ಟ್ ಮುಂದೆ ಒಂದು ಹೊಸ ಹೋಟೆಲ್ ಓಪನ್ ಆಗಿದೆ. ಅದು ಯಾವುದಂತ ಹೇಳಿದ್ರೆ ನಮ್ಮ ಭಾರತದಲ್ಲಿ ಸುಮಾರು 217 ಒಂದು ಔಟ್ಲೆಟನ್ನು ಎಸ್ಟಾಬ್ಲಿಷ್ ಮಾಡಿದ್ದಾರೆ ಅವರು. ನಮ್ಮ ಕರ್ನಾಟಕದಲ್ಲಿ ಇದು ಸೆಕೆಂಡ್ ಔಟ್ಲೆಟ್ ಅವ್ರು ಎಸ್ಟಾಬ್ಲಿಷ್ ಮಾಡೋದು. ಒಂದು ಈಗ ಬೆಂಗಳೂರಲ್ಲಿ ಆಲ್ರೆಡಿ ಅವ್ರು ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಸೊ ಈಗ ನಮ್ಮ ಬೆಂಗಳೂರು ಬಿಟ್ಟರೆ ನಮ್ಮ ಸೆಕೆಂಡ್ ನಮ್ಮ ವಿಜಯಪುರದಲ್ಲಿ ಒಂದು ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಇದು ಯಾವುದಪ್ಪ ಅಂತ ಹೇಳಿದ್ರೆ ನಾದಬ್ರಹ್ಮ ಇಡ್ಲಿ ಅಂತ. ಸೊ ನಾದಬ್ರಹ್ಮ ಇಡ್ಲಿ ಒಂದು ತುಂಬ ಆರೋಗ್ಯಕರವಾಗಿದೆ. ಇಲ್ಲಿ ಯಾವುದೇ ರೀತಿ ಕೆಮಿಕಲ್ ಏನೂ ಹಾಕಿರೋದಿಲ್ಲ. ಇವ್ರ ಮೇನ್ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ ಜಂಕ್ ಫುಡ್ ಏನೇನು ಇದೆಯಲ್ಲ, ಜಂಕ್ ಫುಡ್ ಅದನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಆರೋಗ್ಯಕರವಾಗಿದ್ದಂಥ idli ತಿನ್ನಬೇಕು. Idli ನಿಮಗೆಲ್ಲ ಗೊತ್ತೇ ಇದೆ, ಇಂಡಿಯಾಸ್ ನಂಬರ್ 1 ಫುಡ್ ಅಂತ. ಸೊ idli ಬನ್ನಿ, ನಾನು ನಿಮಗೆ ನಾದಬ್ರಹ್ಮ ಇಡ್ಲಿನ ಕರ್ಕೊಂಡು ಹೋಗ್ತೀನಿ, ಅದನ್ನು ಹೇಗಿದೆ ಅಂತ ಟೇಸ್ಟ್ ಮಾಡೋಣ ಬನ್ನಿ.
ಬೇರೆ ಬೇರೆ ತರಹದ ಇಡ್ಲಿಗಳು ದೊರೆಯುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಿಮ್ಮ ಊರಿನ ಇಡ್ಲಿನ ನೀವು ತಿನ್ನಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಮತ್ತೊಮ್ಮೆ ಧನ್ಯವಾದಗಳು. ಏನು ನಾವು ರುಚಿಕರವಾದ idli.
ಸೊ ಸ್ನೇಹಿತರೆ, ಈಗ ನಾವು ಒಳಗಡೆ ಬಂದಿದ್ದೀವಿ. ಈ ಒಂದು ನಾದಬ್ರಹ್ಮ ಇಡ್ಲಿ ಅವರು ಇವಾಗ ಈಗ ತಾನೇ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಈಗ 7 o'clock to 8 o'clock. ನೀವು ಜನ ಕ್ರೌಡ್ ಹೇಗಿದೆ ಅಂತ ಹೇಳಿದ್ರೆ, ಸೊ 1 ಅವರ್ ಒಳಗಡೆ ಅರೌಂಡ್ 1000 ಪ್ಲೇಟ್ ಎಲ್ಲ ಖಾಲಿ ಆಗಿಬಿಟ್ಟಿದೆ. ನೀವು ಇಲ್ಲಿ ನಾನು ನಿಮ್ಮ ಒಳಗಡೆ ಮೇಕಿಂಗ್ ಯಾವ ರೀತಿ ಅಂತ ತೋರಿಸ್ತೀನಿ. ಸೊ ಇವೆರಡು ಫ್ರಿಜ್ ಇರುತ್ತೆ. ಈ ಫ್ರಿಜ್ ಒಳಗಡೆ ಅವರು ನಾದಬ್ರಹ್ಮ ಅವರು ಕಾಫಿ ಮಾಡ್ತಾರೆ. ಸೊ ಅದರಲ್ಲಿ ಅವ್ರಿಗೆ ಬೇಕಾದಂಥ ಅಂದರೆ ಮಿಲ್ಕ್ ಇಟ್ಟಿರ್ತಾರೆ, ಮಿಲ್ಕ್ ಸ್ಟೋರೇಜ್ ಮಾಡ್ಕೋತಾರೆ. ನಿಮಗೆ ಇಲ್ಲಿ ಮುಂದೆ ಬರೀ ತೋರಿಸ್ತೀನಿ. ಸೊ ಮುಂದೆ ಬಂದ ತಕ್ಷಣ ಇಲ್ಲಿ ನೀವು ಇಲ್ಲಿ ಸಾಂಬಾರು ನೋಡ್ಬೋದು. ನಮಗೆ idli ಜೊತೆ ಸಾಂಬಾರು ಕೊಡೋದು ಇಲ್ಲಿ ಯಾವ ರೀತಿ ಪ್ರಿಪೇರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
Sambar ಮತ್ತು ಚಟ್ನಿ ಕೂಡ ಅವರು ಫುಲ್ ಕ್ಲೀನ್ ಆ್ಯಂಡ್ ಹೈಜಿನಿಕ್ ಆಗಿ ಪ್ರಿಪೇರ್ ಮಾಡ್ತಿದ್ದಾರೆ. ಸೊ ನೆಕ್ಸ್ಟ್ ನೀವು ಈ ಕಡೆ ಬಂತ ಅಂತ ಹೇಳಿದ್ರೆ ಅವ್ರು ಪೂರ್ತಿ ನಿಮಗೆ ಸರ್ವ್ ಮಾಡ್ತಿದ್ದಾರೆ. ಸೊ ಈ ಫ್ರಿಜ್ಜಲ್ಲಿ ಕೂಡ ನಿಮಗೆ ಕಾಫಿಗೆ ಬೇಕಾಗಿರೋಂಥ ಮಿಲ್ಕ್ ಈ ಥರನ್ನೆಲ್ಲ ಸ್ಟೋರ್ ಮಾಡ್ತಾರೆ. ಸೊ ನೀವು ಆ ಕಡೆ ನೋಡ್ತಾ ಇದ್ರೆ, ಸೊ ಆ ಕಡೆ ಪೂರ್ತಿ ಕಂಪ್ಲೀಟ್ ಪ್ಲೇಟ್ ಅವರು ಇಟ್ಕೊಂಡಿರ್ತಾರೆ. ಸೊ ನೀವು ಈ ಕಡೆ ನೋಡ್ತಾ ಇದ್ರೆ ಈ ಕಡೆ ಅದ್ ಮೇಲ್ಗಡೆ ಒಂದು ಎಕ್ಸಾಸ್ಟ್ ಫ್ಯಾನ್ ಹಾಕಿದ್ದಾರೆ. ಅಂದರೆ ಇಲ್ಲಿ ಏನೇನು ಫುಡ್ ಪ್ರಿಪೇರ್ ಮಾಡೋಕ್ರೆ ಸ್ಟೀಮ್ ಕ್ರಿಯೇಟ್ ಆಗುತ್ತೆ, ಆ ಸ್ಟೀಮ್ ಎಲ್ಲ ಆ ಒಂದು ಎಕ್ಸಾಸ್ಟ್ ಮುಖಾಂತರ ಹೋಗುತ್ತೆ. ಸೊ ನೀವೇನಾದ್ರು ನೋಡ್ತಿದ್ರೆ ಕ್ಲೀನ್ ಆ್ಯಂಡ್ ಹೈಜಿನಿಕ್ ಆಗಿರೋ idli ಅಲ್ಲೇ ಪ್ರಿಪೇರ್ ಆಗೋದು. ಸೊ ಇದೇ ಮೇನ್. ಸೊ ಇದರಲ್ಲಿ ಮೇನ್ ಸ್ಟೀಮ್ ಅಂದರೆ ಒಳಗಡೆ ಎಷ್ಟು ಜನ್ರೇಟ್ ಆಗಿದೆ, ಆಮೇಲೆ ಇನ್ನೂ ಎಷ್ಟು ಹೀಟ್ನ ಪ್ರೊಡ್ಯೂಸ್ ಮಾಡಬೇಕು, ಆಮೇಲೆ ಅದ್ರ ಹೈಯೆಸ್ಟ್ ಲಿಮಿಟ್ ಎಷ್ಟು ರೀಚ್ ಆಗಿದೆ, ಅದನ್ನೆಲ್ಲ ನಾವು ಈ ಒಂದು ಮೀಟ್ರಲ್ಲಿ ನೋಡ್ಬೋದು. ಸೊ ಈ ಒಂದು idli ಪ್ರಿಪೇರ್ ಮಾಡೋಕ್ಕೆ ಅವರು ಹಿಟ್ಟನ್ನ ಅಂದರೆ ನಾವೇನು ಬ್ಯಾಟ್ರ್ ಅಂತ ಹೇಳ್ತೀವಿ, ಆ ಒಂದು ಬ್ಯಾಟ್ರನ್ನ ಈ ಕಡೆ ಯೂಸ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡು ಬ್ಯಾಟ್ರ್, ಈ ಒಂದು ಬ್ಯಾಟ್ರನ್ನ ಇಲ್ಲಿ ಎಲ್ಲ ಅದನ್ನು ಒಂದು ಸರ್ಟನ್ ಟೈಮ್ ಅಂತ ಇರುತ್ತೆ. ಆ ಟೈಮ್ ಆದಮೇಲೆ idli ಪ್ರಿಪೇರ್ ಆಗಿರುತ್ತೆ. ತಗೊಂಡೆಲ್ಲ ಸರ್ವ್ ಮಾಡಿಬಿಟ್ಟು ಮತ್ತೆ ವಾಪಸ್ ಅದನ್ನ ರಿಪ್ಲೇಸ್ ಮಾಡ್ತಾರೆ. ಸೊ ಈ ಕಡೆ ನೀವು ನೋಡ್ಬೋದು ಈ ಒಂದು ಮಿಕ್ಸರ್ನ ಯೂಸ್ ಮಾಡ್ಕೊಂಡು ಚಟ್ನಿ ಎಲ್ಲ ಅವ್ರು ಬೇಗ ಅಂತ ರೀತಿಲಿ ಮಾಡ್ಕೊಂಡಿರ್ತಾರೆ. ಸೊ ಇದು ಬಂದ್ಬಿಟ್ಟು ನಾದಬ್ರಹ್ಮ ಅವ್ರದ್ದೇ ಒಂದು ಕಾಫಿ ಇದೆ. ನಾ ಹೊರಗಡೆ ನಿಮಗೆ ತೋರಿಸ್ತೀನಿ ಅಂದರೆ ಯಾವ ರೀತಿ ಇದೆ, ಅಂದರೆ ಅವ್ರ ಮೆನ್ಯೂ ಯಾವ ರೀತಿ ಇದೆ, ಆಮೇಲೆ ಇಲ್ಲಿ ಯಾವ್ಯಾವ ಥರ idli ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ನಾದಬ್ರಹ್ಮ ಅವ್ರ ಕಾಫಿ ಪ್ರಿಪ್ರೇಷನ್ ಇರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು ಬಂದ ಕಸ್ಟಮರ್ಸ್ಗೆ ಅವ್ರದ್ದು ಮೇನ್ ಇದೆ, ಈ ಕಡೆಯಿಂದ ಅವ್ರು ಸರ್ವ್ ಮಾಡ್ತಾರೆ. ಅವ್ರದ್ದು idli ಆಮೇಲೆ ಸಾಂಬಾರು ಮತ್ತು ಚಟ್ನಿ ಎಲ್ಲ ಇಲ್ಲೇ ಇಟ್ಕೊಂಡಿರ್ತಾರೆ. ಅವರು ನಿಮಗೆ ಪಾರ್ಟಿಗೆ ಅಥವಾ ಏನರ ಪಾರ್ಟಿಗೆ ಬೇಕಾಗಿದ್ರೆ ಅವರು ನಿಮ್ಮ ಆರ್ಡ್ರ್ ಕೂಡ ಬೇಕಾದ್ರೆ ತಗೋತಾರೆ. ಇಲ್ಲಿ ಕಂಪ್ಲೀಟ್ ಪಾರ್ಸೆಲ್ ಆಮೇಲೆ ನೀವು ಆರ್ಡ್ರ್ ಕೂಡ ಮಾಡ್ಬೋದು. ನಾನು ನಿಮ್ಗೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಬನ್ನಿ, ಅಲ್ಲಿ ಯಾವ ರೀತಿ ಮೆನ್ಯೂ ಅದು ಎಲ್ಲ ತೋರಿಸ್ತೀನಿ ನಿಮಗೆ. ಸೊ ಸ್ನೇಹಿತರೆ, ನೀವು ಇಲ್ಲಿ ಅವ್ರನ್ನ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಆಗ್ಬೋದು. ಸೊ ಸ್ನೇಹಿತರೆ, ಇವ್ರದ್ದು ಮೇನ್ ಮೆನ್ಯೂ ನೋಡೋದಾದರೆ, ಸೊ ಇಲ್ಲಿ ಅವ್ರ ಕಾಫಿ ಇದೆ, ಕಾಫಿ ಆಮೇಲೆ ಲೆಮನ್ ಟೀ, ಲೆಮನ್ ಟೀ ಆದಮೇಲೆ ಟೀ ಇದೆ. 10 10 10 ಎಲ್ಲ ಅಫೋರ್ಡಬಲ್ ಪ್ರೈಸಸಲ್ಲಿದೆ. ಆಮೇಲೆ ತಟ್ಟೆ ಗೀ ಮಸಾಲ ಕೂಡ ಇದೆ, ಆಮೇಲೆ ಬಟನ್ ಗೀ, ಆಮೇಲೆ ಇವ್ರು ಡಿಫ್ರೆಂಟ್ ಟೈಪ್ಸ್ ಆಫ್ ವಡಾ ಮತ್ತು ಗೀ ಕೂಡ ಇದೆ. ಸೊ ಇಲ್ಲಿ idli ಚಟ್ನಿ 30 ರುಪೀಸ್. ನಮಗೆ ಮೇನ್ ಅಫೋರ್ಡಬಲ್ ಪ್ರೈಸಸ್ ಆಗಿರೋದು 10 ರುಪೀಸ್ idli. ಇಲ್ಲಿ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ಗೆ ಆಮೇಲೆ ಯಾರ್ಯಾರು ಆಫೀಸ್ಗೆ ಹೋಗ್ತಾರೆ ಅವ್ರಿಗೆಲ್ಲ ತುಂಬ ಅಫೋರ್ಡಬಲ್ ಆಗಿದೆ. ಸೊ ಈ ಒಂದು ನಾದಬ್ರಹ್ಮ ಇಡ್ಲಿ ನಿಮಗೆಲ್ಲ ಹಿಡಿಸುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಈ ಒಂದು ಸ್ಟಾರ್ಟ್ ಆಗಿ ಬರೀ 1 ಅವರ್ ಆಗಿದೆ. 1 ಅವರಲ್ಲಿ ಅರೌಂಡ್ 1000 ಪ್ಲಸ್ ಪ್ಲೇಟ್ಸ್ ಸೇಲ್ ಆಗಿದೆ. ಸೊ ಇಲ್ಲೇ ನೀವು ತಿಳ್ಕೊಬೋದು ನಾದಬ್ರಹ್ಮ ಇಡ್ಲಿ ಅವ್ರದ್ದು ಒಂದು ಇದು ರೇಟಿಂಗ್ ಯಾವ ರೀತಿ ಇದೆ, ಆಮೇಲೆ ಟೇಸ್ಟ್ ಯಾವ ರೀತಿ ಇದೆ ಅಂತ. ಸೊ ಎಲ್ಲರೂ ಈ ಕಡೆ ಬಂದ್ರಿ ಅಂತ ಹೇಳಿದ್ರೆ ಇದು ಮಸ್ಟ್ ವಿಸಿಟ್ ಪ್ಲೇಸು, ನಾನು ನಿಮಗೆ ಸಜೆಸ್ಟ್ ಮಾಡೋದು.
Naadbrahma idli ಅನ್ನೋದು ಮಹಾರಾಷ್ಟ್ರದ ನಮ್ಮ ಪುಣೆಯ ಒಂದು ಇಡ್ಲಿಯ ಸಂಸ್ಥೆ. ಒಂದು ಕಾರ್ಪೊರೇಟ್ ಕಲ್ಚರ್ ಏನು ಇವಾಗ ಬಂದಿದೆ, ಅದರ ಮೂಲಕ ಒಂದು idli ಸೆಂಟರನ್ನು ಅತಿ ಕಡಿಮೆ ದರದಲ್ಲಿ ಎಲ್ಲರಿಗೂ ನೀಡಬೇಕು ಅಂತ ಒಂದು ಯೋಚನೆಗಳನ್ನ ಮಾಡಿಕೊಂಡು ಆಲೋಚನೆಗಳನ್ನ ಮಾಡಿ ಇದೊಂದು ನಾದಬ್ರಹ್ಮ ಇಡ್ಲಿ ಅಂತ ಸ್ಥಾಪಿಸಿರೋದು. ಕರ್ನಾಟಕದಲ್ಲಿ Vijayapura ದಲ್ಲಿ ಎರಡನೇ ಶಾಖೆ ಇವತ್ತು ನಿಮ್ಮಿಂದ ಉದ್ಘಾಟಿಸಲ್ಪಟ್ಟಿದೆ. ಮೊದಲನೇದಾಗಿ ಬೆಂಗಳೂರಲ್ಲಿ ನಾದಬ್ರಹ್ಮ ಹಂಸಲೇಖ ಅವರೇ ಬಂದಿದ್ರು, ಇವತ್ತು ನೀವು ಬಂದಿದ್ದೀರಾ. ಸೊ ಇದರ ಮೆರುಗು ಇನ್ನೂ ಹೆಚ್ಚಾಗಿದೆ. ನಾದಬ್ರಹ್ಮ ಅಂದರೆ ವಿಠಲ, ವಿಠಲನ ಒಂದು ಪೂಜಿಸ್ಕೊಂಡ್ಬರೋರು ಅವರು. ಆದ್ರಿಂದ ವಿಠಲ ಇಡ್ಲಿಯ ಬದಲು ನಾದಬ್ರಹ್ಮ ಇಡ್ಲಿ ಅಂತ ಇಟ್ಟಿದ್ದಾರೆ. ಇದನ್ನ ನೀವು ಉದ್ಘಾಟಿಸಿರೋದು ನಮ್ಮೆಲ್ಲರ ಪುಣ್ಯ. ತುಂಬಾ ಸಂತೋಷ ಆಗ್ತಾ ಇದೆ ನಿಮಗೆ. ದಯವಿಟ್ಟು ಬನ್ನಿ. ಒಂದು ಇನ್ನೊಂದು ಕೇವಲ 2 ನಿಮಿಷದಲ್ಲಿ ಬರ್ತಾರೆ. ನಿಮ್ಮ ಒಂದು ಆಶೀರ್ವಚನ ಪೂರ್ವಕವಾಗಿ ಒಂದು ಎರಡು ನುಡಿಗಳು ನಾದಬ್ರಹ್ಮದ ಬಗ್ಗೆ ಹೇಳಿದ್ರೆ ತುಂಬಾ ಸಂತೋಷ ಆಗತ್ತೆ. ಸ್ವಾಮಿಗಳು ಕಡಿಮೆ ಮಾತಾಡ್ತಾರೆ, ಅವರೆಲ್ಲ ಆಶೀರ್ವಾದ ಅಲ್ಲೇ ಒಳಗೆ ಮಾಡಿದ್ದಾರೆ, ಎಲ್ಲ ಅವರೇ ಸ್ವತಃ ನೋಡಿದ್ದಾರೆ, ಅವರೇ ಚಾಲನೆ ಕೊಟ್ಟಿದ್ದಾರೆ. ಒಂದು ಒಳ್ಳೆ idli ನಮ್ಮ Vijayapura ಕ್ಕೆ ಬಂದಿದೆ ಅನ್ನೋದು ಖುಷಿ. ಕಡಿಮೆ ದರದಲ್ಲಿ ಮೆದು ವಡೆ ನಮ್ಮ ಕರ್ನಾಟಕದ್ದೇ ಅದು, ಅದನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಸಮ್ಮುಖದಲ್ಲಿ ನಿಮ್ಮ ಊರಿನವರೇ ಆದ ಸಾಗರ್ ಅವರು ಒಂದು ಅದ್ಭುತವಾದ ಗೀತೆ ಹಾಡ್ತಾರೆ. ಸಾಗರ್ ಅವರಿಗೆ ಒಂದು ಚಪ್ಪಾಳೆ ಬರಲಿ. ನಿಮ್ಮೂರವರು, ನೀವು ಸಾಕಷ್ಟು ಪ್ರೋತ್ಸಾಹ ಮಾಡಬೇಕು.
Uncle side side side.
ನಮ್ಮೆಲ್ಲರ ಆತ್ಮೀಯ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಬರಕ್ಕಾಗ್ಲಿಲ್ಲ. ಅವ್ರು ಬರದಿದ್ರು ನಾವು ಅರ್ಧಾಂಗಿನ ಕರ್ಸಿದ್ದಾರೆ. ಶೈಲಜಾ ಮೇಡಮ್ ಅವರು ದಯವಿಟ್ಟು ಬರಬೇಕು ವೇದಿಕೆಗೆ, ದಯವಿಟ್ಟು ಬರಬೇಕು. ನಮ್ಮ ಕಡೆಯಿಂದ ಒಂದು ಕಿರು ಸನ್ಮಾನ. ಮತ್ತೆ ತುಂಬಾ ಧನ್ಯವಾದಗಳು ಮೇಡಮ್. ನಮ್ಮ ಕಡೆಯಿಂದ ಒಂದು ಸನ್ಮಾನ, ದಯವಿಟ್ಟು ಸ್ವೀಕರಿಸಿ.
ಒಂದು ಬ್ರ್ಯಾಂಡ್.
ಎಲ್ಲರೂ ಒಂದು ಚಪ್ಪಾಳೆ ಕೊಟ್ರೆ ಚೆನ್ನಾಗಿರುತ್ತೆ. ನೀವು ಸುಮ್ಮನೆ ಕೂತಿರ್ತೀರಾ? ಎಲ್ಲ ನಿಮ್ಮೂರವ್ರಿಗೆ ನಿಮ್ ಕಡೆಯಿಂದ ಒಂದು ಸನ್ಮಾನ ಅಷ್ಟೇ ಇದೆ. ರಮಣ ಪಾಟೀಲ್ ಅವರು, ಆದ್ರೆ idli ಹೇಗಿದೆ ಅಂತ ಹೇಳಲೇಬೇಕು, ಅಲ್ಲೇ ಬರ್ತೀನಿ.
Shailaja madam ಅವ್ರಿಗೂ ನಾದಬ್ರಹ್ಮ idli ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ರಮಣಗೌಡ ಪಾಟೀಲ್ ಸರ್ idli ತಿಂದಿದ್ದಾರೆ. ಸರ್ ಮಾತಂತೂ ಆಡ್ಲಿಲ್ಲ, idli ಹೇಗಿದೆ ಹೇಳ್ಬಿಡಿ ನಿಮ್ಮೂರಿಗೆ.
Idli ಚಲೋ ಅದ ರೀ. ಆಶೀಶ್ ಪಾಟೀಲ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್, ಆಲ್ the best, ಚಲೋ ಆಗತ್ತೆ.
Thank you so much. ಚಿಕ್ಕದಾಗಿ ಕಂಗ್ರ್ಯಾಚುಲೇಷನ್ ಹೇಳಿದ್ರು, idli ಚಲೋ ಇದೆ ಅಂತ ಹೇಳಿದ್ದಾರೆ, ಅದು ಮುಖ್ಯ. ಹಾಗೆ ಈ ಕಡೆ ಹೋಗೋಕ್ ಸ್ವಲ್ಪ ಭಯ ಆಗತ್ತೆ, ಆದ್ರೂ ಎಡಗಡೆ ಬರ್ತಾ ಇದೀವಿ. ಸರ್ ಎಲೆಕ್ಷನ್ ಟೈಮು ಅರ್ಥ ಆಗತ್ತೆ, ನಿಮ್ಮ BP rice ಆಗಿರತ್ತೆ. ಈ idli ಎಲ್ಲ ತಿಂದ ಮೇಲೆ BP ಒಂದು ಸ್ವಲ್ಪ ಏನಾರ ಇಳೀತಾ ಇದೆಯಾ ಸರ್? ಹೇಗಿದೆ ಸರ್? ನೀವು ಹೇಳಬೇಕು ಸಾಹೇಬ್ರಾಗಿದ ತಕ್ಷಣ.
Idli ಟೇಸ್ಟು ತುಂಬ ವಿಶೇಷವಾಗಿದೆ, ಚೆನ್ನಾಗಿದೆ. ಸಾಂಬಾರು, ಚಟ್ನಿ ಆ್ಯಂಡ್ idli, ಸಾಕಷ್ಟು idli ತಿಂದಿದ್ದು, ಬಟ್ ಇದೇನೋ ಸಮಥಿಂಗ್ ವಿಶೇಷ ಅನಿಸ್ತಾ ಇದೆ. I wish Ashish all the very best.
So ನಿಮಗೆ ಎಲ್ಲ ಬೆಸ್ಟ್ ವಿಶಸ್ ಹೇಳ್ತಾ ಇದ್ದಾರೆ, idli ಚೆನ್ನಾಗಿದೆ ಅಂತ ಇದ್ದಾರೆ. ಸರ್ ದಾವಣನವರ್ ಸರ್, ಹೇಗಿದೆ ಸರ್ idli?
Idli ತುಂಬಾ ಚೆನ್ನಾಗಿದೆ, ಬಹಳ ಸ್ಮೂತ್ ಇದೆ.
ಫೈರ್ ಬ್ರ್ಯಾಂಡ್ ತರ ಇಲ್ವಾ? ಸೂಪರ್. ಇಲ್ಲ, ನಿಮ್ Vijayapura ದಲ್ಲಿ ಎಲ್ಲ ಫೈರ್ ಬ್ರ್ಯಾಂಡ್, ತಿಂಡಿನೂ ಫೈರ್ ಬ್ರ್ಯಾಂಡ್ ಆಗತ್ತೆ. ಧನ್ಯವಾದಗಳು.
ಸೊ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಎಲ್ಲರಿಗೂ take care, bye bye friends.